ರ ನ ರ.
ಎಲ್ರಿಗೂ ನಮಸ್ಕಾರ, welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯವನಂತ ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ.
ಮಾಡ್ತಿದ್ದಾರೆ.
ಓಕೆ, ಸೊ ಇವತ್ತು ಬಂದು ಗುರುವಾರ, ಆಲ್ಮೋಸ್ಟ್ ನೈಟ್ ಆಗ್ತಾ ಬರ್ತಾ ಇದೆ. ಮಾರ್ಕೆಟ್ಗೆ ಹೋಗಿ ಬಂದು ಈಗ ದೇವ್ರ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ ನಿಮಗೆ ಈಗ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ನಾಳೆ.
ನಾಳೆ ಬೀಚ್ಗೆ.
ಬೀಚಲ್ಲ, ಜಾತ್ರೆಗೆ.
ಇಲ್ಲ, ಬೀಚ್.
ಬೀಚ್ಗಂತೆ, ಭೈರವೇಶ್ವರನ ಜಾತ್ರೆಗೆ, ಅಂದರೆ ನಮ್ಮ ಮನೆ ದೇವರು ದೇವಸ್ಥಾನದ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ನಾಳೆ ಬೆಳಗ್ಗೆ ಎದ್ದು ಗಡಿಬಿಡಿ ಆಗುತ್ತೆ ಎಲ್ಲನೂ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಇವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಹೊರಡೋದಷ್ಟೇ ಇರುತ್ತೆ, ಬ್ರೇಕ್ಫಾಸ್ಟ್ ಮಾಡಿಕೊಂಡು. ಸೊ ಅದಕ್ಕೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇನ್ನೂ ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ let's get started.
ಇರು ಇರು, ಎಲ್ಲವನ್ನು ತಂದು ತಗೊಳಮ್ಮ ದೇವರಿಗೆ ಅಂತ ಕೊಡು.
Thank you beta.
Welcome.
कहीं और नजरिया लागे नहीं कहीं और, ओ नजरिया लागे।
ದೇವ್ರ ಸಾಮಾನೆಲ್ಲ ಬ್ಯಾಗಿಗೆ ಪ್ಯಾಕ್ ಮಾಡಿದ್ದಾಗಿದೆ. ಅಕ್ಕಿ, ಬೆಲ್ಲ, ಅರಿಶಿನ, ಕುಂಕುಮ, ಗಂಧದ ಕಡ್ಡಿ ಅದೆಲ್ಲನೂ ಇಟ್ಟಾಗಿದೆ. ಸೊ ನಾಳೆ ಹೂವು ಮತ್ತು ಬಾಳೆಹಣ್ಣು ತೊಗೊಂಡ್ರೆ ಕಂಪ್ಲೀಟ್ ಎಲ್ಲ ಸಾಮಾನು ಮುಗಿಯುತ್ತೆ. ಏನೋ ಹೂವು ಬೆಳಗ್ಗೆ ಹೇಳಿದ್ದೀವಿ, ಅದನ್ನು ಹೋಗ್ತಾ ತೊಗೊಂಡೋಗ್ಬೇಕು. ಬಾಳೆಹಣ್ಣಂತೂ ಅಲ್ಲೇ ದಾರಿನಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ, ಬಾಳೆಹಣ್ಣು ಮಂಡಿನೇ ಇದೆ. ಸೊ ಹಾಗಾಗಿ ಅಲ್ಲೇ ತೊಗೊಳ್ಳೋಣ ಅಂತ ಹೇಳಿ ಫೈನಲೈಸ್ ಮಾಡಿದ್ದೀವಿ. Because ಹೂವು ಮತ್ತು ಬಾಳೆಹಣ್ಣು ತುಂಬ ಬೇಗ ಕರಗ್ದಂಗೆ ಆಗಿಬಿಡುತ್ತೆ. ಈ ಬಿಸಿಲಿಗಂತೂ ಅದು ಯಾವುದು ಸಸ್ಟೈನ್ ಆಗೋದೇ ಇಲ್ಲ ಅನಿಸುತ್ತೆ. ಸೊ ಅದಕ್ಕೆ ಹೋಗ್ತಾ ಅದನ್ನು ತೊಗೊಂಡೋಗೋಣ.
ಅಮ್ಮ. ಅಮ್ಮ.
Good morning.
Good morning, Mama.
ಆಯ್ತಾ ಸ್ನಾನ ಬಿಟ್ಟು?
Mm.
Very good. So shall we get ready?
Yes.
Okay. ಇನ್ನು ನೈಟ್ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಎಲ್ಲ ಅರೇಂಜ್ ಮಾಡಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀವಿ. ನಾನು, ನಮ್ಮ ಮನೆಯವರು, ನನ್ನ ಮುದ್ದು ಕಂದ ಮೂರು ಜನ ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಡಬೇಕು. ಆ್ಯಂಡ್ ಎಸ್, ಭೈರವ್ಗೆ ಹೊರಗಡೆ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಎಲ್ಲಾದರೂ ಆಗಿರಲಿ, ಎಲ್ಲ ಮಕ್ಳಿಗೂ ಅದೊಂದು ಖುಷಿ ಅನಿಸುತ್ತೆ. ಸೊ ಭೈರವ್ ಕೂಡ ಬೇಗ ಎದ್ದು ಬೆಳಗ್ಗೆ ರೆಡಿ ಆಗ್ತಾ ಇದ್ದಾನೆ. ನಾವು ಎಲ್ಲ ಕೂಡ ರೆಡಿಯಾಗಿ ಹೊರಡಬೇಕು ಈಗ. ಸೊ ಬನ್ನಿ ಹೊರಡೋಣ.
ಎಲ್ಲ ರೆಡಿ ಮಾಡಿಕೊಂಡು ಹೊರಡೋಷ್ಟೊತ್ತಿಗೆ ಹತ್ತುವರೆನೇ ಆಗೋಗ್ತಾ ಇದೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಇನ್ನು ಅಲ್ಲಿ ಇನ್ನೂ ಜಾಸ್ತಿ ಇರುತ್ತೆ ಬಿಸಿಲು ಆ್ಯಂಡ್ ತುಂಬ ಜನ ಕೂಡ ಇರ್ತಾರೆ. ಸೊ ಜಾತ್ರೆ ಎಲ್ಲ ನಾನು I think ಇವಾಗಲೇ ರೀಸೆಂಟ್ ಇಯರ್ಸಲ್ಲಿ ಅಟೆಂಡ್ ಮಾಡ್ತಾ ಇರುವಂಥದ್ದು. ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ, ತುಂಬ ಜನ ಇದ್ದರು. ನಿಜವಾಗ್ಲೂ ಅಷ್ಟು ಜನ ಸೇರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಈ ಸತಿ ಕೂಡ ಅಷ್ಟೇ ಜನ ಇರ್ತಾರೆ ಅನ್ಕೋತೀನಿ. ಆ್ಯಂಡ್ ಇವನ್ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಎಸ್, ಬನ್ನಿ, ಜಾಸ್ತಿ ಡಿಲೇ ಮಾಡ್ದಲೆ let's get started. Breakfast ಎಲ್ಲ ಮುಗ್ದಿದೆ, ಜಸ್ಟ್ ದೇವಸ್ಥಾನ ಹತ್ರ ಹೋಗಿ ಸ್ಟಾಪ್ ಮಾಡುವಂಥದ್ದು. Let's go, come. ಇನ್ನು ಚನ್ನಪಟ್ಟಣಕ್ಕೆ ಹೋಗ್ತಾ ದಾರಿನಲ್ಲೇ ಎಲ್ಲ ಹೂವು ಹಣ್ಣು ಸಿಗುತ್ತೆ. ಬಟ್ ಹೂವು ಅಷ್ಟು ಚೆನ್ನಾಗಿ ಸಿಗೋದಿಲ್ಲ, ಹಾಗಾಗಿ ನಾವು ಬೆಂಗಳೂರು ಕೆ ಆರ್ ಮಾರ್ಕೆಟಿಂದಾನೇ ಗೊತ್ತಿರೋರ್ಗೆ ಹೇಳಿ ತರಿಸ್ಕೊಂಡಿದ್ವಿ, ಎಲ್ಲ ಮಲ್ಲಿಗೆ ಹೂವಿನ ಹಾರನೇ ಬೇಕು ಅಂತ ಹೇಳಿ. ಆ್ಯಂಡ್ ಬಾಳೆಹಣ್ಣು ಮಂಡಿ ಮಾತ್ರ ಅಲ್ಲಿ ಚೆನ್ನಾಗಿದೆ. ಸೊ ಹಾಗಾಗಿ ಹೋಗ್ತಾ ಬಾಳೆಹಣ್ಣು ಮಾತ್ರ ಒಂದು ಅಲ್ಲಿಂದ ತೊಗೊಂಡೋದ್ವಿ. ಇನ್ನು ಊರೊಳಗೆ ಎಂಟ್ರಿ ಆಗ್ತಿದ್ದಂಗೆ ಫುಲ್ ಜಾತ್ರೆ ಫೀಲ್, ಫೆಸ್ಟಿವಲ್ ಶುರುವಾಗ್ಬಿಡತ್ತೆ ಅಂತಲೇ ಹೇಳ್ಬೋದು. ರೋಡ್ ರೋಡಿಗೂ ಎಲ್ಲ ಕಡೆ ಫುಲ್ ಲೈಟಿಂಗ್ಸ್ ಹಾಕಿರುವಂಥದ್ದು ಇರ್ಬೋದು ಆ್ಯಂಡ್ ಟಮಟೆ ಸೌಂಡ್ಗಳಿರ್ಬೋದು, ಸಿಕ್ಕಾಬಟ್ಟೆ ಜೋರಾಗಿ ಇರುತ್ತೆ. ಆ ಫೆಸ್ಟಿವಲ್ ಫೀಲ್ ಅಂತೂ ತುಂಬಿಡತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಊರು ಬರುವಂಥದ್ದು ಚನ್ನಪಟ್ಟಣದಲ್ಲಿರುವಂಥ ನೀಲಸಂದ್ರ ಅನ್ನೋ ಈ ಒಂದು ಊರಲ್ಲಿ ಭೈರವೇಶ್ವರನ ಜಾತ್ರೆ ನಡೀತಾ ಇದೆ. ಇನ್ನು ಸಿಕ್ಕಾಬಟ್ಟೆ ಜನ ಸೇರಿದ್ರಿಂದ ದರ್ಶನಕ್ಕಂತೂ ತುಂಬ ಕಮ್ಮಿ ಟೈಮ್ ಸಿಗ್ತಿತ್ತು. ಅದರಲ್ಲೂ ಕಣ್ ತುಂಬಿಕೊಳ್ಳೋಷ್ಟು ದರ್ಶನ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಭೈರವೇಶ್ವರನ ಮೂರ್ತಿ ನೋಡೋದಕ್ಕೆ ಅದ್ಭುತ ಅಂತ ಅನಿಸುತ್ತೆ. ಇನ್ನು ನಿಂತ್ಕೊಂಡು ಎರಡೇ ಎರಡು ನಿಮಿಷ ಶಿವನೇ ಎಲ್ಲ ನಿನಗರ್ಪಣೆ ಅಂತ ಹೇಳಿ ಮುಂದೆ ಹೋಗೋಕ್ಕಷ್ಟೇ ಟೈಮ್ ಇರುತ್ತೆ ಹೊರತು ಜಾತ್ರೆ ಟೈಮಲ್ಲಿ ಏನೂ ಜಾಸ್ತಿ ಪೂಜೆ ಆಗಲಿ ಏನೂ ನಡೆಸಲ್ಲ. ಸೊ ಬರೀ ದರ್ಶನಕ್ಕಷ್ಟೇ ಅವಕಾಶ ಇರುತ್ತೆ. ಸ್ವಾಮಿಯ ದರ್ಶನ ಆಯಿತು ಅಂತಂದರೆ ಅದೇ ಮಹಾನ್ ಪುಣ್ಯ ಅನ್ಕೋತೀವಿ. ನೋಡ್ತಾ ಇರ್ಬೋದು, ಗರ್ಭಗುಡಿ ತುಂಬಾ ಪುಟ್ಟದಾಗಿದೆ, ದೇವಸ್ಥಾನ ಕೂಡ ತುಂಬ ಪುಟ್ಟದಾಗಿರೋದ್ರಿಂದ ಜನ ಮ್ಯಾನೇಜ್ ಮಾಡುವಂಥದ್ದು ಕಷ್ಟ ಆಗುತ್ತೆ. ಇನ್ನು ಅಂತ ಬಿಸಿಲಲ್ಲಾಗಿರ್ಬೋದು ಅಥವಾ ಅಷ್ಟು ಜನದ ರಶಲ್ಲಿ ಕೂಡ ಜನ ಖಂಡಿತವಾಗ್ಲೂ ವರ್ಷಕ್ಕೆ ಒಂದು ಸತಿ ಭೈರವೇಶ್ವರನ ಜಾತ್ರೆಗೆ ಬಂದೇ ಬರ್ತಾರೆ. ಇನ್ನು ಈ ಜಾತ್ರೆಯಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಈ ರೀತಿ ಜೋಗಿ ಕುಣಿತ ಮಾಡುವಂಥದ್ದು. ಅಂದರೆ ಕಲ್ಯಾಣಿನಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಬಂದು ಭೈರವೇಶ್ವರನಿಗೆ ನಮಸ್ಕಾರ ಮಾಡುವಂಥದ್ದು. ಇನ್ನು ಒಳಗೆಲ್ಲ ಪೂಜೆ ಮಾಡ್ಕೊಂಡು ಬಂದು ಹೊರಗಡೆ ಇರುವಂಥ ಗರುಡಗಂಬ ಅಥವಾ ಧ್ವಜಸ್ತಂಭ ಅಂತ ನಾವೇನು ಕರಿತೀವಿ, ಅಲ್ಲಿ ದೀಪವನ್ನು ಹಚ್ಚಿಡುವಂಥದ್ದು, ಗಂಧದ ಕಡ್ಡಿಯಲ್ಲಿ ಬೆಳಗುವಂಥದ್ದು, ಇದೆಲ್ಲ ನಡೀತಾ ಇರುತ್ತೆ. ಇದ್ರ ಮಧ್ಯೆ ಕೂಡ ಪಾನಕ ಹಾಗೂ ಮಜ್ಜಿಗೆ ಬಂಡಿಗಳು ಹೋಗ್ತಾ ಇರುತ್ತೆ. ಎತ್ತಿನ ಗಾಡಿನಲ್ಲಿ ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ಪಾನಕ ಮಜ್ಜಿಗೆ ಎಲ್ಲನೂ ಕೊಡ್ತಾ ಹೋಗ್ತಾ ಇರ್ತಾರೆ. ಸೊ ಅದಕ್ಕಂತೂ ಯಾವುದೇ ರೀತಿ ಕಮ್ಮಿ ಇರಲ್ಲ. ಅಷ್ಟು ಬಿಸಿಲಲ್ಲೂ ಕೂಡ ನಿಮಗೆ ಬೇಕಾದಾಗ ತಣ್ಣಗಿರುವಂಥ ಪಾನಕ ಮಜ್ಜಿಗೆ ಸಿಗ್ತಾ ಇರುತ್ತೆ. ಸೊ ಅದು ಒಂದು ಸೂಪರ್ ಫೀಲ್ ಅಂತ ಅನಿಸುತ್ತೆ. ಇನ್ನು ನಾನು ಆಗಲೇ ಹೇಳ್ದಂಗೆ ಈ ರೀತಿ ಎಲ್ಲ ಜೋಗಿಗಳು ಏನಿರ್ತಾರೆ ಅವರು ಈ ರೀತಿ ಕಲ್ಯಾಣಿನಲ್ಲಿ ಮಿಂದು ಬಂದು ಸುತ್ತ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹೋಗಿ ದೇವರಿಗೆ ನಮಸ್ಕಾರ ಮಾಡುವಂಥದ್ದು. ಇನ್ನು ಇಲ್ಲಿ ಪ್ರಸಾದ ಅಂತ ಹೇಳಿದ್ರೆ ಅವರವ್ರ ಮನೆಯಿಂದನೇ ಕೂಡ ಸಾಕಷ್ಟು ಜನ ಅಡುಗೆ ಸಾಮಗ್ರಿಗಳನ್ನ ತಂದು ಅಲ್ಲೇ ಒಲೆಯನ್ನು ಹಚ್ಕೊಂಡು ಭೈರವೇಶ್ವರನಿಗೆ ಅಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡುವಂಥದ್ದು ಬಹಳನೇ ವಿಶೇಷತೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಅಡುಗೆ ಮಾಡಿರುವಂಥವ್ರು ಬಂದಿರುವಂಥ ಪ್ರತಿಯೊಬ್ಬರೂ ಬನ್ನಿ ಊಟ ಮಾಡಿ ಅಂತ ಕರೆಯುವಂಥದ್ದು, ಊಟ ಆಯಿತಾ ಅನ್ನುವಂಥದ್ದು ಈ ಪ್ರತಿಯೊಬ್ಬರಿಗೂ ಅದು ಬಂದಿದೆ ಅಂತ ಅನಿಸುತ್ತೆ. ಅವ್ರು ನಮಗೆ ಗೊತ್ತೋ ಗೊತ್ತಿಲ್ವೋ, ರಿಲೇಷನ್ಸೋ ಇಲ್ವೋ ಅದೇನು ನೋಡಲ್ಲ, ಬಂದಿರೋ ಪ್ರತಿಯೊಬ್ಬರು ಬನ್ನಿ ಊಟ ಮಾಡಿ ಅಂತ ಹೇಳಿ ತುಂಬ ಸ್ವೀಟಾಗಿ ಮಾತಾಡಿಸ್ತಾರೆ. ನೋಡ್ತಾ ಇರ್ಬೋದು, ಅಲ್ಲಲ್ಲೇ ಚಿಕ್ಕ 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 ಒಲೆಗಳನ್ನ ಮಾಡಿಕೊಂಡು ಈ ರೀತಿ ಅಡುಗೆನ ಅಲ್ಲೇ ತಯಾರಿ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅನಿಸುತ್ತೆ. ನಾವೆಲ್ಲ ನಮ್ಮ ಮನೆಗಳಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಊಟ ಮಾಡ್ತೀವಿ, ಬಟ್ ಎಲ್ಲರೂ ಒಟ್ಟಿಗೆ ಈ ರೀತಿ ಸೇರಿ ಮಾಡುವಂಥದ್ದು ಎಷ್ಟು ಅದ್ಭುತವಾದ ಫೀಲಿಂಗ್ ಕೊಡುತ್ತೆ ಅಲ್ವಾ?
ಭೈರವ್,
ಆ್ಯಂಡ್ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಇದು ಆಕ್ಚುಲ್ ಜಾತ್ರೆ feel. Where are you going?
ನೀರೆಲ್ಲಿದೆ ಇಸ್ಕೊ ಬರ್ಲಾ?
ಅವ್ನ್ ತಿನ್ಲಿರೋ ಐಸ್ ಕ್ರೀಮ್ ಚೆನ್ನಾಗಿದೆಯಾ ಬಾಸ್?
लागे नहीं कहीं और, ओ
ಇನ್ನು ಬಂದಿರುವಂಥ ಜನಸಾಗರವನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅನಿಸುತ್ತೆ. ಎಷ್ಟು ಶಕ್ತಿ ಇದೆ ಈ ಒಂದು ದೇವಸ್ಥಾನದಲ್ಲಿ, ಎಷ್ಟು ಜನರ ಕಷ್ಟ ಕಾದಿದ್ದಾನೆ ಈ ನಮ್ಮ ಭೈರವೇಶ್ವರ ಅನ್ನೋದು ಬಂದಿರುವಂಥ ಜನಸಾಗರದಲ್ಲೇ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿಂದ ದೂರದ ಊರುಗಳಿಂದ ಸ್ವಾಮಿಯ ದರ್ಶನ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ. ಆ್ಯಂಡ್ ಬಂದಂಥವ್ರಿಗೆ ದಣಿವಾಗಬಾರ್ದು ಅಂತ ಹೇಳಿ ಅಲ್ಲಲ್ಲೇ ಊಟಕ್ಕೆ ಕೊಡುವಂಥದ್ದು, ಪಾನಕ ಮಜ್ಜಿಗೆ ಕೊಡುವಂಥದ್ದು ನಿಜವಾಗ್ಲೂ ಬಹಳನೇ ಖುಷಿ ತರುವಂಥ ವಿಚಾರ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಚಿಕ್ಕದ್ರಲ್ಲಂತೂ ನಾನು ಯಾವುದೂ ಈ ರೀತಿ ಜಾತ್ರೆಗೆ ಹೋಗಿದ್ದೇ ಇಲ್ಲ. ಬಟ್ ಈ ರೀತಿ ಜಾತ್ರೆಗಳನ್ನೆಲ್ಲ ಅಟೆಂಡ್ ಮಾಡ್ತಾ ಇರುವಂಥದ್ದು ಬಹಳನೇ ಖುಷಿ ತಂದುಕೊಡುತ್ತೆ. ಪೂಜೆ ದರ್ಶನ ಎಲ್ಲ ಆದಮೇಲೆ ಈ ರೀತಿ ದೇವ್ರುಗಳು ಅಥವಾ ಪೂಜೆ ಅಂತ ಏನು ಕಟ್ಟಿರ್ತಾರೆ ಅದನ್ನು ಹೋಗಿ ಪೂಜೆ ಮಾಡಿಕೊಂಡು ಬಂದು ದೇವ್ರ ಮೆರವಣಿಗೆ ಅನ್ನೋದಾಗತ್ತೆ ಅಥವಾ ದೇವ್ರನ್ನ ಮೆರೆಸೋ ಅಂಥದ್ದು. ಸೊ ಇಲ್ಲಿ ಬಂದು ಕಟ್ಟಿರುವಂಥ ಪೂಜೆಗಳನ್ನೆಲ್ಲ ದೇವ್ರ ಗರ್ಭಗುಡಿ ಹಿಂದೆ ತೊಗೊಂಡು ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಸಿ ದೇವ್ರುಗಳು ಮೆರೆಯೋದಕ್ಕೆ ಶುರು ಮಾಡ್ತಾರೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತಲೇ ಹೇಳ್ಬೋದು. ಬಹಳನೇ ಅದ್ಭುತವಾಗಿರುತ್ತೆ. ಬಟ್ ಅಷ್ಟೇ ತುಂಬ ಕಷ್ಟ ಅನಿಸುತ್ತೆ ಆ ದೇವ್ರನ್ನ ಹೊತ್ಕೊಂಡು ಕುಣಿಯುವಂಥದ್ದು. ಬಟ್ ಅದನ್ನು ಎತ್ಕೊಂಡು ಮ್ಯಾನೇಜ್ ಮಾಡಿ ಅದನ್ನು ಒಂಚೂರು ಮುಕ್ಕಾಗ್ದಂಗೆ ನೋಡ್ಕೋತಾರಲ್ಲ, ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ಇನ್ನು ಭೈರವೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಈ ಒಂದು ವಿಡಿಯೋ ಮುಖಾಂತರ.
Wow, it's raining! Bhairav!
ಬಾ. ಏನ್ ಸ್ಟೆಪ್ ನೋಡು, step step step. Sir Bhairav sir ಬನ್ನಿ ಸರ್, ಮಳೆ ಬರ್ತಾ ಇದೆ.
ಮೊದಲನೇ ಮಳೆ ಭೈರವೇಶ್ವರನ ಜಾತ್ರೆಯಲ್ಲಿ. ವಾವ್, ಸೀರಿಯಸ್ಲಿ ಬಟ್ ಬಿಸಿಲು ಮಳೆ, ಸೀರಿಯಸ್ಲಿ ಬಿಸಿಲು ಮಳೆ, ಬಟ್ ಸ್ಟಿಲ್ ಚೆನ್ನಾಗಿದೆ.
ಎಷ್ಟು ವರ್ಷ ಆದ್ಮೇಲೆ ಬಂದಂಗಿದೆ ಮಳೆ.
ವಾವ್, ಹೆಂಗಿದೆ ಬಿಸಿಲು ಮಳೆ?
ಚೆನ್ನಾಗಿದೆ. ಎಷ್ಟು ದಿವಸ ಆಯ್ತು.
ಸೀರಿಯಸ್ಲಿ ಹೆಂಗಿದೆ ಮಳೆ? How's it?
Bhairav ಇಲ್ಲಿ. ಅಯ್ಯೋ, ಯಾವ್ದಿದು ಸ್ಟೈಲ್ಗಳು?
Super.
ಇನ್ನು ಹೊರಡೋಣ ಅನ್ನೋಷ್ಟೊತ್ತಿಗೆ ಮಳೆ ಕೂಡ ಬರೋಕ್ಕೆ ಶುರುವಾಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಭೈರವೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಸೀರಿಯಸ್ಲಿ ನಾವು ಬೆಂಗಳೂರಿಂದ ಚನ್ನಪಟ್ಟಣಕ್ಕೆ ಬರ್ಬೇಕಾಯ್ತು ಮಳೆಗೆ.
ಮಳೆ ಸಿಗ್ತಾ ಇದೆ, ಮಳೆ ಮಳೆ
ಮಳೆ ಮಳೆ, ವಾವ್, ಸೀರಿಯಸ್ಲಿ ಮಳೆ, ಸೀರಿಯಸ್ಲಿ ವಾವ್ ಅನ್ನಿಸ್ತಾ ಇದೆ. ಬೆಳಿಗ್ಗೆಯಿಂದ ಬೇವು ತಿಳ್ಳೆ ಎರಿತಾ ಇದ್ವಿ, ಈಗ ಮಳೆನಲ್ಲಿ ಚೆನ್ನಾಗಿ ನೆನ್ಬಿಡ್ಬೇಕು.
ಈ ಕಡೆ ತೋರ್ಸು,
ವಾವ್, ಸೀರಿಯಸ್ಲಿ ಎಲ್ಲ ಸೈಡ್ ಆಗೋದ್ರು, ಬಟ್ ಬಿಸಿಲು ಹಾಗೆ ಇದೆ, ಮಳೆ ಮಾತ್ರ ಬರ್ತಾ ಇದೆ.
ಎಲ್ಲ ಸೈಡ್ ಆದ್ರು.
So it's the power of Bhairaveshwara. Such a visual treat.
Bhairav ಇಲ್ಲಿ ನೋಡು, ನೋಡು ಗಾಳಿ ಹಿಂಗೆ ಹೋಗ್ತಾ ಇದೆ.
ಮಳೆನಲ್ಲಿ ಎಂಜಾಯ್ ಮಾಡ್ತಾ ಇದಾರೆ ಅಮ್ಮಲ್ಲಿ.
Desi food.
Desi food, nice. Seriously much needed climate ಅನ್ಸುತ್ತೆ. ವಾವ್, ಸೀರಿಯಸ್ಲಿ ಮಳೆ, ಯಪ್ಪ ದೇವ್ರೆ, ಎಷ್ಟು ವರ್ಷಾನ್ಗಟ್ಲೆ ಆಗೋಗುತ್ತ ನಾವು ಮಳೆ ನೋಡಿ ಅನ್ನೋ ತರ ಫೀಲ್. Wow, seriously.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ ಹಾಗೆ ಕುಣಿವೆ ನಿನ್ನಂತೆ ನಲಿವೆ
ನಿನ್ನಂತೆ ಮಾತಾಡ್ಕೊಂಡೆ.
ನಲಿವೆ ಹಸಿರೇ ಹಸಿರೇ ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ.
ರ ನ ರ ನ ರ
ವಾವ್, ಫಸ್ಟ್ ಮಳೆ ಸೀರಿಯಸ್ಲಿ ಸಖತ್ತಾಗಿದೆ. ಭೈರವೇಶ್ವರನ್ ಜಾತ್ರೆಗೆ ಜೈ ಅನ್ಬೇಕು.
ಜೈ ಶ್ರೀರಾಮ್.
ಜೈ ಭೈರವೇಶ್ವರ.
ಆಟೋದಲ್ಲಾದ್ರೂ ಕುತ್ಕೊಳ್ಳಿ ಅಂತ ಹೇಳಿ.
ಮೈ ಗಾಡ್, ಸೀರಿಯಸ್ಲಿ
ಗಾಳಿ ಬರ್ತಾ ಸಾಕು.
ಏ
ಇನ್ನು ಭೈರವೇಶ್ವರನ ಗುಡಿಯಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಮಾಸ್ತಮ್ಮ ತಾಯಿ ನೆಲೆಸಿದ್ರು ಅಂತ ಈ ಒಂದು ಸ್ಥಳದಲ್ಲಿ ಕೂಡ ಪೂಜೆ ಮಾಡಬೇಕು. ಬಟ್ ಅಷ್ಟೊತ್ತಿಗೆ ಸಿಕ್ಕಾಬಟ್ಟೆ ಮಳೆ ಜೋರಾಗ್ಬಿಟ್ಟಿತ್ತು. ಮಳೆ ಹೋಗೋ ತನಕ ಒಂದು ಐದು ನಿಮಿಷ ಕಾದಿದ್ದು ನೆಮ್ಮದಿಯಾಗಿ ಅಮ್ಮನವ್ರಿಗೆ ಪೂಜೆ ಮಾಡ್ಕೊಂಡು ಬಂದ್ವಿ. ಬಹಳನೇ ಖುಷಿಯಾಗುತ್ತೆ. ಈ ಒಂದು ದೇವಸ್ಥಾನಕ್ಕೆ ಮೇಲ್ಗಡೆ ಯಾವುದೇ ಮೇಲ್ಛಾವಣಿ ಇಲ್ಲ, ಆದರೂ ಕೂಡ ಅಮ್ಮನವರ ಸತ್ಯತೆ ಅಷ್ಟೇ ಸ್ಟ್ರಾಂಗ್ ಆಗಿ ನಿಂತಿದೆ ಅಂತಲೇ ಹೇಳ್ಬೋದು. ಇನ್ನು ಭೈರವೇಶ್ವರ ಹಾಗೂ ಮಾಸ್ತಮ್ಮಂಗೆ ಪೂಜೆಯನ್ನು ಮಾಡಿಕೊಂಡು ವಾಪಸ್ ಬೆಂಗಳೂರು ಕಡೆಗೆ ಬರ್ತಾ ಇದ್ದೀವಿ. ಆ್ಯಂಡ್ ಬರ್ತಾ ಅಂತೂ ನಿಜವಾಗ್ಲೂ ಸೈಟ್ ಸೀಯಿಂಗ್ನ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ನನಗಂತೂ ಈ ರೀತಿ ಟ್ರಾವೆಲ್ ಮಾಡಬೇಕಾದಾಗ ಮಳೆ ಬರ್ತದೆ ಅಂದರೆ ಇನ್ನೂ ಹೆಚ್ಚಾಗುತ್ತೆ ಆ ಒಂದು ಟ್ರಾವೆಲ್ ಜರ್ನಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕ್ಯೂಟ್ ಆ್ಯಂಡ್ ಮೆಮೊರಬಲ್ ಆಗಿತ್ತು ಈ ವರ್ಷದ ಜಾತ್ರೆ ಅಂತಲೇ ಹೇಳ್ಬೋದು. I hope ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.
ओ नजरिया।